ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ಅದ್ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಗಂಗಾಧರ. ಹತ್ತೊಂಬತ್ತನೇ ತಾರೀಕು ಆರನೇ ತಿಂಗಳು ನಾವು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ನಾವು I P D Salappa ವರದಿ ಸರ್ಕಾರ ಸುತ್ತಲೇ ಎರಡು ಐದು ಆರು ಹದಿನೇಳು ಅಂಶಗಳನ್ನು ಅದು ತೀರ್ಮಾನ ಮಾಡೋವರೆಗೂ, ನಮಗೆ ಸಿಕ್ಕೋವರೆಗೂ ಹೋರಾಟ ಮಾಡ್ತೀವಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ವತಿಯಿಂದ ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ನಾನು ಹೊಸದಾಗಿ ಆಯ್ಕೆಯಾದಂತಹ ನೂತನ ಜಿಲ್ಲಾ ಅಧ್ಯಕ್ಷ ಎನ್ ನಾಗರಾಜು ಅಂತ ನನ್ನ ಹೆಸರು. ನಾಡಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರದಂದು ನಾವು ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನೈರ್ಮಲ್ಯ ಕೆಲಸ ಮಾಡುತ್ತಿರುವ ಕಾರ್ಮಿಕರಾದಂತಹ ಆಟೋ ಟಿಪ್ಪರ್ ಚಾಲಕರು, ಸಹಾಯಕರು, ಲಾರಿ ಕಾಂಪ್ಯಾಕ್ಟರ್ ಲೋಡರ್ಸು ಮತ್ತು ಸಹಾಯಕರ ಚಾಲಕರು ಮತ್ತು ಡಿ ಪಿ ಎಸ್ ಪೌರ ನೇರ ವೇತನ ಪೌರ ಕಾರ್ಮಿಕರು ಏನಿದ್ದಾರೆ ಇವರಿಗೆ ಕಾಯಂ ಆಗ ಆಗಬೇಕಂತ ನಾವು ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಆ ಹೋರಾಟದ ಹಿನ್ನೆಲೆ ಹತ್ತೊಂಬತ್ತರಿಂದ ನಾವು ಅನಿರ್ದಿಷ್ಟಾವಧಿ ಕೂತಿದ್ದೀವಿ. ಬಂಧುಗಳೇ, ಈ ಭೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಒಂಥರ ಆಧುನಿಕ ಜೀತಗಾರರ ಥರ ಈ ಕಾರ್ಮಿಕರು ಸೇವೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೆಗ್ಣಗಳಂತೆ ಈ ಗುತ್ತಿಗೆದಾರರು ಮತ್ತು ಸರ್ಕಾರಿ ಅಧಿಕಾರಿಗಳು ಸಹ ಇವ್ರನ್ನ ಕನಿಷ್ಠ ಸವಲತ್ತುಗಳು ಕೊಡದೆ ಇವರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತೀವ್ರತರವಾದ ಹೋರಾಟ ಹಮ್ಮಿಕೊಂತೀವಿ. ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಾವು ನಿರಂತರ ಕೂರ್ತೀವಿ. ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಸ ಬೆಂಗಳೂರನ್ನ ಕಾಪಾಡ್ತಾ ಇರೋದು ಸ್ವಚ್ಛ ಭಾರತ ಅಥವಾ ಸ್ವಚ್ಛ ಬೆಂಗಳೂರು, ಬೆಂಗಳೂರು ಸಿಟಿ, ಗಾರ್ಡನ್ ಸಿಟಿ ಅಂತ ಆ ಹೆಸರುಗಳು ಬರೋ ಕಾರಣ ಇವರೇ. ಇವ್ರನ್ನ ಇವ್ರಿಗೆ ನ್ಯಾಯ ಕೊಡಿಸ್ಕೊಡಿ. ಇವ್ರು ನ್ಯಾಯ ಕೊಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತೀವ್ರತರ ಉಗ್ರವಾದ ಹೋರಾಟ ಮಾಡ್ತೀವಂತ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್.